ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸುವ ದಿನದ ಭವಿಷ್ಯದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ವಾಹದಲ್ಲಿ ಸಿಗ್ತಕ್ಕಂಥ ಅನೇಕ ಪೂಜಾ ಸಾಮಗ್ರಿಗಳು, ಅನೇಕ ರೀತಿಯಾದಂಥ ರಿಚುವಲ್ಸ್ಗೆ ಸಂಬಂಧ, ಅಂದರೆ ಪೂಜೆಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಥರದ ಒಂದು ವಿಧ ಇದು ವಸ್ತುಗಳು ಕೂಡ ನಿಮಗೆ ಲಭ್ಯವಾಗ್ತಕ್ಕಂಥದ್ದಿದೆ. ಖಂಡಿತ ಸ್ವಾಹಾದಲ್ಲಿ ತಾವು ಒಮ್ಮೆ ನೀವು ಸ್ವಾಹಾದ ಒಂದು ಸ್ಟೋರನ್ನು ಭೇಟಿ ಮಾಡಿ. ಅಂದರೆ ಅರ್ಥಾತ್ ನಿಮ್ಮ ವೆಬ್ಸೈಟಲ್ಲಿ ಲಿಂಕ್ ಇರುತ್ತೆ, ಆ ಲಿಂಕ್ ಕ್ಲಿಕ್ ಮಾಡೋದ್ರಿಂದ ನೈಸರ್ಗಿಕವಾಗಿರ್ತಕ್ಕಂಥ ಅಗರಬತ್ತಿಗಳು, ನಿಜವಾಗ್ಲೂ ಭಾಳ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಅಗರಬತ್ತಿಗಳು ಸಿಗುತ್ತೆ. ಆರೋಗ್ಯಕ್ಕೆ ಹಾನಿಯಾಗ್ದಲೇ ಇರತಕ್ಕಂಥ ಊದ್ಬತ್ತಿಗಳು ಒಮ್ಮೆ ಒಂದು ಸಾರಿ ಉಪಯೋಗಿಸಿ ನೋಡಿ. ಅನೇಕ ರೀತಿಯಾದ ಧೂಪದ ಕೋರುಗಳು ಕೂಡ ಅದರಲ್ಲಿ ಸಿಗ್ತಕ್ಕಂಥದ್ದಿದೆ. ಶುಭತ್ವ ಇದೆ, ಆಮೇಲೆ ಆರೋಗ್ಯಕ್ಕೆ ಹಾನಿಯಾಗ್ದಲೇ ಇರತಕ್ಕಂಥದ್ದು, ಬ್ಯೂಟಿಫುಲ್ ಕೂಡ. ನೋಡಿ, ಒಮ್ಮೆ ಟ್ರೈ ಮಾಡಿ. ಸ್ನೇಹಿತರೆ, ಗುರುವಾರ ಈ ದಿನ ಮೊದಲು ಪಂಚಾಂಗವನ್ನು ಶ್ರವಣವನ್ನು ಮಾಡಿ, ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಜೊತೆಗೆ ಮುಖ್ಯವಾಗಿರ್ತಕ್ಕಂಥ ವಿಚಾರ, ಅನೇಕ ರೀತಿಯಾದಂಥ ವ್ಯಾಧಿಗಳಿದೆ, ಮನೋಕಾಮನೆಗಳು ಈಡೇರಬೇಕು, ಜೊತೆಗೆ ಫ್ಲ್ಯಾಟ್ ಖರೀದಿ ಮಾಡಬೇಕು, ನಾನು ಭೂಮಿ ಖರೀದಿ ಮಾಡಬೇಕು, ಮನೆಯನ್ನು ನಿರ್ಮಾಣವನ್ನು ಮಾಡಬೇಕು ಅಂತಕ್ಕಂಥವ್ರು ಭಾಳ ಅತ್ಯಂತ ಪ್ರಶಸ್ತವಾಗಿರ್ತಕ್ಕಂಥ ಒಂದು ವಿಧಾನ ಇದೆ. ಕೇವಲ ಶಿವನಿಗೆ ಇದನ್ನು ಅರ್ಪಣೆಯನ್ನು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಒಂದು ಡಿಸೈರ್, ಆಸೆ ಆಕಾಂಕ್ಷೆಗಳು ಅದಕ್ಕೆ ಈಡೇರ್ತಕ್ಕಂಥ ದಾರಿಯನ್ನು ತೋರಿಸ್ತದೆ. ಒಂದು ತಿಳ್ಕೊಳ್ಳಿ, ಮಸ್ಟ್ ಅಂಡ್ should. ಅನೇಕ ರೀತಿಯಾದಂಥ ಜನಗಳ ಮೆಂಟಾಲಿಟಿ ಇದೆ. ಹೇಳೋದನ್ನು ಸರಿಯಾಗಿ ರೀತಿಯಲ್ಲಿ ಕೇಳಿಸ್ಕೊಳ್ಳಿ. ಎಲ್ಲಿ ಅಷ್ಟೈಶ್ವರ್ಯ ಯಾರು ತಂದುಕೊಡ್ಲಿಕ್ಕಾಗಲ್ಲ. ಯಾವುದೇ ಮಂತ್ರ ಹೇಳಿದ್ರು ಗಡ್ ದಗಡಗಡಗಡಗ ಸುರಿತಕ್ಕಂಥದ್ದಿಲ್ಲ. ಬಟ್ ಒಂದು ವೇ ಪಾಸಿಟಿವ್ ದಾರಿಯನ್ನು ತೋರಿಸ್ತದೆ ಬಿಟ್ಟರೆ ಖಂಡಿತವಾಗಿ ನೋಡಿ, ಕೆಲವೊಂದು ವಶೀಕರಣ ಮಂತ್ರಗಳು, ಲಕ್ಷ್ಮೀ ವಶೀಕರಣ, ಹಾಗೆ ಹೀಗೆ ಎಲ್ಲವನ್ನ ನಾವು ಕೊಡಬಹುದು. ಬಟ್ ಇದು ಆಲ್ those are guidance ಅಷ್ಟೆ. ನಿಮಗೆ ದಾರಿ, ಆ ದಾರಿಯನ್ನು ತೋರಿಸ್ತದೆ ಮಂತ್ರಗಳು. ದೇವತಾ ಆರಾಧನೆಗಳು ಅಷ್ಟೇ. ನಿಮ್ಗೆ ಏನಾದರೂ ಹೋಮ ಹವನಾದಿಗಳನ್ನೆಲ್ಲ ಮಾಡಿಬಿಟ್ಟೆ ಇಟ್ಕೆ ಎಲ್ಲದನ್ನು ಕೂಡ ನಾವು ಉಪಶಮನ ಮಾಡ್ಕೊಂಡು ಚೆನ್ನಾಗಿರ್ತೀವಿ ಅಂದರೆ there is no possibility. ಕರ್ಮಕ್ಕೆ ಅರ್ಥನೇ ಇರೋದಿಲ್ಲ.
ಬಟ್ ನಿಜವಾಗ್ಲೂ ಒಂದು ಮಾತು ಹೇಳ್ತೀನಿ, ನಾವು ಮೊದಲು ಮನುಜರಾಗ್ತಕ್ಕಂಥ ಕೆಲಸವನ್ನು ಮಾಡೋಣ. ಆ್ಯಂಡ್ then of course ಬೇರೆ ಬೇರೆ ರೀತಿಯಾದಂಥ ಅಟಿಟ್ಯೂಡ್ಸ್ನ ಬೆಳೆಸ್ಕೊಳ್ಳೋಣ. ಮೊದಲು ಮನುಜರಾಗೋಣ, ಆಮೇಲೆ ಬಿಕ್ಕಿದ ಕೆಲಸ. ಯಾವುದೇ ಮಂತ್ರಗಳಲ್ಲಿ ಶಕ್ತಿ ಇರುತ್ತೆ, ಆ ಶಕ್ತಿ ಏನು ಮಾಡುತ್ತೆ, ನಿಮಗೆ ಆ ದಾರಿಯನ್ನು ತೋರಿಸ್ತದೆ, ಬಿಟ್ಟರೆ ಬೇರೆ ಏನು ಕೊಡೋದಿಲ್ಲ. ಕೊನೆಯಲ್ಲಿ ಆ ಮ ಏನು ಆ ಮಂತ್ರ ಹೇಗೆ ಮಾಡಬೇಕು, ಯಾವ ಒಂದು ವಿಧಾನವನ್ನು ಅನುಸರಿಸದೆ ಮಾಡ್ಕೋಬೇಕು ಅಂತಕ್ಕಂಥ ತಂತ್ರವನ್ನು ನಾನು ತಿಳಿಸ್ಕೊಡ್ತೇನೆ. ಸ್ನೇಹಿತರೆ, ಇದರ ಮೊದಲು ಪಂಚಾಂಗವನ್ನು ಶ್ರವಣವನ್ನು ಮಾಡೋಣ. ಗುರುವಾರ ಪಂಚಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಶುಕ್ಲ ಯೋಗ, ಬಾಳವ ಕರಣ ಇರ್ತಕ್ಕಂಥ ಸಮಯ. ಚಂದ್ರ ಚಿತ್ತಾ ನಕ್ಷತ್ರದಲ್ಲಿ ಎಂಟು ಗಂಟೆ ನಲವತ್ತೆರಡು ನಿಮಿಷ ಬೆಳಗ್ಗೆವರೆಗೂ ಇದ್ದು ತದನಂತರ ಸ್ವಾತಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದಿರುತ್ತೆ ತುಲಾರಾಶಿಯಲ್ಲಿ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ ಆರು ಗಂಟೆ ಹತ್ತು ನಿಮಿಷದಿಂದ ಏಳು ಗಂಟೆ ನಲವತ್ತ ಮೂರು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷದಿಂದ ಹತ್ತು ಗಂಟೆ ನಲವತ್ತೆಂಟು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಹತ್ತು ಗಂಟೆ ಹದಿಮೂರು ನಿಮಿಷ ಬೆಳಗ್ಗೆಯಿಂದ ಹನ್ನೊಂದು ಗಂಟೆ ಐದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ನಾಲ್ಕು ಗಂಟೆ ಹದಿಮೂರು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಬೆಳಗ್ಗೆ ಎಂಟು ನಲವತ್ತ್ಮೂರದವರೆಗೂ ಕೂಡ ಚಿತ್ತಾ ನಕ್ಷತ್ರದಲ್ಲೇ ಇದ್ದು ತದನಂತರ ರಾಹುವಿನ ನಕ್ಷತ್ರಕ್ಕೆ ಬರ್ತದೆ. ಹಾಗಾಗಿ ಜಾತಕದ ಅಂದರೆ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ವಿಶೇಷವಾಗಿ ಕಂಕಣ ಭಾಗ್ಯದ ಲಭ್ಯತೆ ಇರ್ತಕ್ಕಂಥದ್ದು, ಡಿಸೈರ್ ಫುಲ್ಫಿಲ್, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಸ್ವಲ್ಪ ನಿಮ್ಮ ಅಣ್ಣಂದರ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥ ದಿನ. ಹೊಸದಾಗಿ ನಿರ್ಮಾಣವನ್ನು ಮಾಡ್ತಕ್ಕಂಥ ಕಾರ್ಯಗಳು ಶುಭತ್ವವನ್ನು ಕೊಡುತ್ತೆ. ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರ್ತದೆ. ಲಾಭವನ್ನು ಅತಿ ಖಂಡಿತ ಅತ್ಯಂತ ಲಾಭವನ್ನು ಗಳಿಸ್ತಕ್ಕಂಥ ದಿನ ಕೂಡ ಈ ದಿನ ಮೇಷರಾಶಿಯವರಿಗೆ ಬರ್ತದೆ. ಅನ್ನೆಸೆಸರಿಯಾಗಿ ಅತಿ ಆಸೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಇದರ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಮೇಷರಾಶಿಯವ್ರಿಗಿದೆ. ಸಾಧ್ಯವಾದಷ್ಟು ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ. ದುರ್ಗಾ ಕವಚ ಮಂತ್ರಗಳು ಅಥವಾ ಓಂ ರೀಂ ದುಂ ದುರ್ಗಾ ಯೈ ನಮಃ ಮಂತ್ರಗಳು ನಿಮಗೆ ಶುಭತ್ವವನ್ನು ತರುತ್ತೆ. ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ಆ ವೃಷಭ ರಾಶಿಯವರಿಗೂ ಸಹಿತ ಭಾಳ ವಿಶೇಷವಾಗಿ ತನ್ನ ಕೆಲಸದಲ್ಲಿ ಉತ್ಕೃಷ್ಟತೆ, ಪೊಟೆನ್ಷಿಯಾಲಿಟಿ, ರಾಜಕೀಯ ಒಂದು ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಅದರ ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಕೂಡಿರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಆದರೆ ರಾಜಕೀಯ ಯೋಗ, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು.
ಮೆಲಗಿ ಶತ್ರುವಿನ ಮೇಲೆ ಒಂದು ಸಾಧನೆಯನ್ನು ಸಾಧಿಸ್ತಕ್ಕಂಥದ್ದು, ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಲಾಭ ಬರ್ತಕ್ಕಂಥದ್ದು. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೂ ಕೂಡ ಶುಭತ್ವ. ಆದರೆ ವೈವಾಹಿಕ ಜೀವನ ಹೊರತುಪಡಿಸಿ ಮಿಕ್ಕೆಲ್ಲ ವಿಚಾರದಲ್ಲಿ ವಿದ್ಯಾರ್ಥಿಗಳಿಗೆ ಲಾಭದಲ್ಲಿ ಎಲ್ಲಾದರೂ ಕೂಡ ಶುಭತ್ವ ಇದೆ, ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವರಿಗೆ ಸ್ವಲ್ಪ ಸೋಂಬೇರಿತನ ಕಾಡುತ್ತೆ, ಸುಳ್ಳು ಹೇಳ್ತಕ್ಕಂಥ ಅನಿವಾರ್ಯತೆಗಳು ಕೊಡುತ್ತೆ. ಸ್ವಲ್ಪ ಮಟ್ಟಿಗೆ ಅದರ ಒಂದು ತತ್ವವನ್ನು ಅವಾಯ್ಡ್ ಮಾಡಿ. ಮೆಲಗಿ ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇರ್ತಕ್ಕಂಥ ದಿನ. ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಉತ್ಕೃಷ್ಟತೆಯನ್ನು ತರುತ್ತೆ. ಮಕ್ಕಳೊಟ್ಟಿಗೆ ಅನ್ಯೂನ್ಯತೆ ಇರ್ತದೆ, ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳಿದೆ. ಆದರೆ ಯಾವುದೇ ಕಾರಣಕ್ಕೂ ಕೆಲವೊಂದು ವಿಚಾರಗಳಲ್ಲಿ ಸುಳ್ಳನ್ನು ಹೇಳಲಿಕ್ಕೆ ಹೋಗಬೇಡಿ. ದಿನ ಅನಿವಾರ್ಯವಾಗಿ ಹೇಳ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ದೈವದ ಒಂದು ಆಶೀರ್ವಾದ ಕಡಿಮೆ ಇರತಕ್ಕಂಥ ದಿನವಾದ್ದರಿಂದ ತಾಯಿ ಬಗಳಾಮುಖಿ ಆರಾಧನೆಯನ್ನು ಮಾಡ್ಕೊಳ್ಳಿ. ಓಂ ರೀಂ ಬಗಲಾಮುಖಿ ಸರ್ವದುಷ್ಟಾನಾಂ ಈ ರೀತಿ ಮಂತ್ರಗಳನ್ನು ತಾಯಿ ಬಗಳಾಮುಖಿ ಆರಾಧನೆಯಿಂದ ಶುಭತ್ವವಾಗ್ತದೆ, ಒಳ್ಳೆಯದಾಗುತ್ತೆ. ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಖಂಡಿತವಾಗಿ ಲಾಭ ಲಭ್ಯತೆ. ಕಟಕ ರಾಶಿಯವರಿಗೆ ಸ್ವಲ್ಪ ವಾಹನಾದಿಗಳಿಂದ ಎಚ್ಚರಿಕೆ, ಕುಟುಂಬದ ಅಶಾಂತತೆ ಅಂದರೆ ಮನೆಯ ವಿಚಾರದಲ್ಲಿ ಅಶಾಂತತೆ ಇರತಕ್ಕಂಥದ್ದಿರುತ್ತೆ. ಆದರೆ ಭಾಳ ವಿಶೇಷವಾಗಿ ನಿಗೂಢ ಕಾರ್ಯದ ರಿಸರ್ಚ್ ರಿಲೇಟೆಡಲ್ಲಿರ್ತಕ್ಕಂಥ ಕಟಕ ರಾಶಿಯವರಿಗೆ ಶುಭತ್ವ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ. ಸೈಟ್ ಖರೀದಿ ಯೋ ಲಭ್ಯತೆ ಇರ್ತಕ್ಕಂಥದ್ದು, ಅದರಲ್ಲೂ ಸಹಿತವಾಗಿ ತಾವು ಪರಾಮರ್ಶೆಗಳನ್ನು ಮಾಡಿಕೊಂಡು ಸೈಟು ವಿಚಾರದಲ್ಲಿ ಹೇಗೆ ಏನು ಎತ್ತ ಅಂತಕ್ಕಂಥದ್ದನ್ನು ಸರಿಯಾಗಿ ವಿಶ್ಲೇಷಣೆಯನ್ನು ಮಾಡಿಕೊಂಡು ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಅನ್ಯತಃ ಮನೆಯವರೊಟ್ಟಿಗೆ ಆಗಲಿ ಆಸ್ತಿ ಒಟ್ಟಿಗೆ ಯಾವುದೇ ಒಂದು ವಿಚಾರದಲ್ಲಿ ಏನು ಈ ಕಾದಾಟಗಳಿಗೆ ಹೋಗೋದು ಬೇಡ. ಸ್ವಲ್ಪ ಸಮಸ್ಯೆ ತಂದ್ಕೊಳ್ತಕ್ಕಂಥ ಸಾಧ್ಯತೆ ಇರ್ತದೆ. ಕರಿ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ದುರ್ಗಾ ಮಂತ್ರಗಳು, ದುರ್ಗಾ ಕವಚ ಮಂತ್ರಗಳು ಕೂಡ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆಯನ್ನು ಕೊಡುತ್ತೆ. ಅದೇ ರೀತಿಯಾಗಿ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭತ್ವ ಇದೆ. ವ್ಯಾಪಾರದಲ್ಲಿ ಖಂಡಿತ ಒಂದಷ್ಟು ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ವೈವಾಹಿಕ ಜೀವನ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದಿದೆ. ಯಾವುದೇ ಸ್ನೇಹಿತರನ್ನು ನಂಬೋದು ಈ ದಿನ ಭಾಳ ಕೇರ್ಫುಲ್ಲಾಗಿ ನಂಬಿ. ಎದುರಾಳಿಗಳನ್ನು ತಾವು ವಿಶ್ವಾಸಕ್ಕೆ ತಗೊಳ್ಬೇಕಾದ್ರೆ, ತಮ್ಮ ಪಾರ್ಟ್ನರ್ ಒಟ್ಟಿಗಿನ ವ್ಯವಹಾರಕ್ಕೆ ಆಗಿರಬೇಕಾದ್ರೆ ಎಲ್ಲ ದಾಖಲಾತಿಗಳನ್ನು ಇಟ್ಕೊಂಡು ತಾವು ಮುಂದುವರಿತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ಅನ್ನೆಸಸರಿಯಾಗಿ ತಾವು ಯಾವುದೇ ಒಡಂಬಡಿಕೆ ಅಥವಾ ಅಗ್ರಿಮೆಂಟ್ ಸೈನ್ ಮಾಡ್ತಕ್ಕಂಥದ್ದು ಅವರೊಟ್ಟಿಗೆ ಆ ಆ ಒಂದು ವಿಚಾರದಲ್ಲಿ ಸ್ವಲ್ಪ ಸಿಂಹರಾಶಿಯವರು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಒಂದು ಕಾಂಪ್ರಮೈಸಿಂಗ್ ನೇಚರ್ನ ಬೆಳೆಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಯಾರು ಸಿಂಹರಾಶಿಯವರು ಅನ್ನೆಸಸರಿಯಾಗಿ ವಾದ ವಿವಾದಗಳಿಗಿಳಿಯೋದು ಬೇಡ. ಯಾಕೆಂದರೆ ಶನಿ ಇವತ್ತು ರಾಹು, ರಾಹು ಶನಿ ಅಂತ ನೋಡಿದ್ವಿ, ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡ್ತದೆ. ಯಾಕೆಂದರೆ ಸಪ್ತಮ ಸ್ಥಾನ is two dangerous. ಹಾಗಾಗಿ ತ್ರಯಂಬಕ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಭಾಳ ಮುಖ್ಯ. ಸಾಧ್ಯವಾದರೆ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ.
ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ದಾಂಪತ್ಯದ ವಿಚಾರದಲ್ಲಿ ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ತಾವು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕಾಡ್ ಕಾಣ್ಬೋದು, ಅಥವಾ ಅವರೊಟ್ಟಿಗಿನ ಬಾಂಧವ್ಯದಲ್ಲಿ ಸಣ್ಣ ಪುಟ್ಟ ಕೊರತೆಗಳು ಕಾಣಿಸ್ಕೋಬೋದು. ವ್ಯವಹಾರಿಕವಾಗಿ ಸ್ವಲ್ಪ ಮಂದಗತಿಯ ಚಾಲನೆ ಇರ್ತಕ್ಕಂಥದ್ದು. ಎದುರಾಳಿ ನಿಮ್ಮನ್ನು ಕುರಿತು ಬೇರೆ ಬೇರೆ ಅಂದರೆ ಆ್ಯಂಗಲಿಂದ ಆಲೋಚನೆಗಳನ್ನು ಮಾಡ್ತಕ್ಕಂಥ ಕೇಪಬಿಲಿಟಿ, ಅನುಮಾನದ ದೃಷ್ಟಿಯಿಂದ ನೋಡ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಅನ್ಯತಃ ಇವತ್ತಿನ ಇರ್ತಕ್ಕಂಥದ್ದು ಶತ್ರುವಿನ ದಮನ ಮಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ತೋರಿಸ್ತದೆ. ಶುಭತ್ವ ಇರ್ತಕ್ಕಂಥದ್ದು ಒಂದು ರೀತಿಯಾಗಿ ಅನೇಕ ವಿಚಾರದಲ್ಲಿ ಗೆಲುವು, ಹಣಕಾಸಿನ ವಿಚಾರದಲ್ಲಿ ಲಾಭತ್ವ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ವ್ಯವಹಾರ ಕೂಡ ಚೂರು ನಿಧಾನ ಮಂದಗತಿ ಇರೋದ್ರಿಂದ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಲಾಭ ಬರ್ತದೆ, ಶುಭ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಅನ್ನೆಸೆಸರಿಯಾಗಿ ಬಂಡವಾಳ ಹಾಕಿ ಕೆಲಸ ಮಾಡ್ತಕ್ಕಂಥದ್ದನ್ನು ಕೆಲವೊಂದು ತಪ್ಪಿಸ್ಬೇಕು. ಸ್ವಲ್ಪ ಬುದ್ಧಿವಂತಿಕೆಯಿಂದ ಮಾಡ್ತಕ್ಕಂಥ ಕೆಲಸಗಳು ಶುಭತ್ವವನ್ನು ಕೊಡುತ್ತೆ. ಸ್ವಲ್ಪ ಪ್ರೀತಿಯ ವಿಚಾರದಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಆದರೆ ಟ್ರೇಡಿಂಗ್ ವಿಚಾರ ಅಥವಾ ಕ್ರಿಯೇಟಿವ್ ವಿಚಾರದಲ್ಲಿ ಯಶಸ್ಸು ಸೂಪರಾಗಿರುತ್ತೆ. ಎಕ್ಸಲೆಂಟ್ ಒಂದು ಟ್ರೆಂಡಿ ಡೇ ಕೂಡ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ವ್ಯಾವಹಾರಿಕವಾಗಿ ಜಾಗರೂಕರಾಗಿದ್ದಾಗ ಮಾತ್ರ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇರ್ತದೆ. ಟ್ರಮಂಡಸ್ ಮೈಂಡ್ ಕೂಡ ಇರೋದ್ರಿಂದ ಈ ದಿನ ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಶುಭತ್ವ ಕೊರುತ್ತೆ. ಓಂ ಶ್ರೀಂ ನಮಃ ಮಂತ್ರಗಳನ್ನು ಪಠನೆ ಮಾಡಿ ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ವೃಶ್ಚಿಕ ರಾಶಿಯವರು ಮನೆಯ ಹಾಗೆ ಮ ಮನಸ್ಸಿನ ವಿಚಾರದಲ್ಲಿ ಸ್ವಲ್ಪ ಗೊಂದಲದ ವಾತಾವರಣ ಇರುತ್ತೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಆಗ್ತಕ್ಕಂಥದ್ದು ಇರ್ತದೆ. ವಾಹನಾದಿಗಳಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾದ ವಿಚಾರ. ಈ ದಿನ ಭೂಮಿ ಖರೀದಿ ಮಾಡಬೇಕು ಅಂತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ. ಹಾಗೆ ಸೈಟ್ ನೋಡ್ತಾ ಇದ್ದೀನಿಂದ ಅದನ್ನು ಪರಾಮರ್ಶೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಅನ್ನೆಸೆಸರಿಯಾಗಿ ತಮ್ಮ ಮನಸ್ಸನ್ನು ಗೊಂದಲಕ್ಕೆ ಒಳಗಾಗ್ದಂಗೆ ನೋಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಸ್ವಲ್ಪ ಮರ್ತೋಗ್ತಕ್ಕಂಥ ಕಾಯಿಲೆ ಜಾಸ್ತಿ ಆಗ್ತದೆ ಈ ದಿನ. ಅನ್ಯತಃ ಮನೆಯಲ್ಲಿ ನೆಮ್ಮದಿಯನ್ನು ಕಳ್ಕೊಳ್ತಕ್ಕಂಥದ್ದಿರೋದ್ರಿಂದ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಅಲ್ಲಿ ಉದ್ದಿನ ವಡೆಯನ್ನು ಹಂಚಿ ಶುಭತ್ವ ಆಗ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭತ್ವ, ಹಾಗೆ ನೆರೆಹೊರೆಯವರಿಂದ ಲಾಭವನ್ನು ಪಡ್ತಕ್ಕಂಥದ್ದು, ಹಾಗೆ ಚಾಲಕರಿಗೆ ಲಾಭ ಬರ್ತಕ್ಕಂಥದ್ದು, ಜೊತೆಗೆ ಪ್ರಯಾಣದಿಂದ ಲಾಭ, ವಿಶೇಷವಾಗಿ ಕ್ರಿಯೇಟಿವಿಟಿ ಇರತಕ್ಕಂಥವ್ರಿಗೆ ಲಾಭದ ಒಂದು ವಿಚಾರ, ಶುಭತ್ವ ಅಣ್ಣ ತಮ್ಮಂದರ ವಿಚಾರದಲ್ಲೂ ಕೂಡ ಲಾಭದ ವಿಚಾರದಲ್ಲಿರ್ತಕ್ಕಂಥದ್ದಿರುತ್ತೆ. ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಕಾಂಪಿಟೇಟಿವ್ ಎಕ್ಸಾಮ್ ಇರ್ತಕ್ಕಂಥವ್ರಿಗೆ, ಕ್ರಿಯೇಟಿವಿಟಿ ಇರ್ತಕ್ಕಂಥವ್ರಿಗೆ, ಈ ಬರವಣಿಗೆ ಇರ್ತಕ್ಕಂಥವ್ರಿಗೆ ಅತ್ಯಂತ ಶುಭದ ದಿನಗಳಲ್ಲಿ ಒಂದು ಕೂಡ ಶುಭವಾಗಲಿ. ಹಾಗೆ ಮಕರ ರಾಶಿಯವರಿಗೆ ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪ ಬರುತ್ತೆ. ಆಹಾರದ ಒಂದು ಪಥ್ಯತೆಯನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಈ ದಿನ ಅಡಿಕ್ಷನ್ ಇರ್ತಕ್ಕಂಥವ್ರಿಗೆ ಅಡಿಕ್ಷನ್ ಜಾಸ್ತಿ ಆಗ್ಬಿಡ್ತದೆ.
ಅದೊಂದು ಸ್ವಲ್ಪ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ವ್ಯಾಮೋಹ, ಹಣದ ವ್ಯಾಮೋಹ ಇರ್ತಕ್ಕಂಥ ದಿನ. ಅತಿಯಾದದ್ದನ್ನು ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ಕುಟುಂಬದಲ್ಲಿ ಅನ್ಯತಃ ಕೆಟ್ಟ ಆಲೋಚನೆಗಳು ಮತ್ತೊಂದು ವಿಚಾರಗಳನ್ನು ತರ್ತಕ್ಕಂಥದ್ದು ಕಡಿಮೆ ಮಾಡಿ. ಅಹಂ ಇರ್ತಕ್ಕಂಥ ದಿನ. ಸ್ವಲ್ಪ ಮಟ್ಟಿಗೆ ತಮ್ಮ ಊಟದ ವಿಚಾರದಲ್ಲಿ ಸ್ವಲ್ಪ ಸರಿಯಾಗಿ ನೋ ಹೆಂಗಂದ್ರೆ ಹೆಂಗೆ ತಿಂತಕ್ಕಂಥದ್ದನ್ನು ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ತಾವು ಸಹಿತವಾಗಿ ಶಿವನ ಕುರಿತು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಕುಂಭರಾಶಿಯವರ ವಿಚಾರಕ್ಕೆ ಸ್ವಲ್ಪ ಲೇಸಿನೆಸ್ ಕಾಡುತ್ತೆ, ಮನಸ್ಥಿತಿ ತುಂಬ ಫ್ಲಕ್ಚುಯೇಟಿಂಗ್ ಇರ್ತದೆ, ಗೊಂದಲದ ವಾತಾವರಣ ಇರ್ತಕ್ಕಂಥ ದಿನ. ಜೊತೆಗೆ ತನ್ನ ಆಲೋಚನೆಗಳು ವಿಭಿನ್ನವಾಗಿ ಕೂಡಿರ್ತಕ್ಕಂಥ ದಿನ ಕೂಡ ಈ ಕುಂಭರಾಶಿಯವ್ರಿಗಿದೆ. ಸ್ವಲ್ಪ ಪ್ರಯಾಣದ ಒಂದು ಸಾಧ್ಯತೆಗಳು ಬರ್ತದೆ. ಜೊತೆಗೆ ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರ್ತಕ್ಕಂಥ ದಿನ, ಬೇರೆ ಬೇರೆ ಆಲೋಚನೆಗಳು ಲಭ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಬಟ್ ಈ ದಿನ ತಾವು ಮಾಡ್ತಕ್ಕಂಥ ಕಾರ್ಯಗಳು ಜಾಸ್ತಿ ವಿಶೇಷವಾಗಿ ಹೇಗೆ ನಿರ್ವಹಣೆಯನ್ನು ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಬರುತ್ತೆ. ಯಾವುದೇ ಒಂದು ವಿಚಾರಗಳನ್ನು ತಗೊಂಡಾಗ ಮಾರ್ಗದರ್ಶನವನ್ನು ತಗೊಳ್ಳೋಕ್ಕೆ ಇಷ್ಟಪಡ್ತೀರಿ ಕೂಡ. ಆ ಮಾರ್ಗದರ್ಶನದ ಮೂಲಕ ಸ್ವಲ್ಪ ಮಟ್ಟಿಗೆ ನೀವು ಅದೇ ಒಂದು ಧರ್ಮದ ಮೂಲಕ ಹೋಗ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ದುರ್ಗಾರಾಧನೆ, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವರು ಸ್ವಲ್ಪ ಎಚ್ಚರಿಕೆ, ತಮ್ಮ ಹಣಕಾಸಿನ ವಿಚಾರದಲ್ಲಿ ಹಾಗೆ ಬಿಸ್ನೆಸ್ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಷ್ಟದ ಒಂದು ದಿನವಾದ್ದರಿಂದ ಸ್ವಲ್ಪ ಎಚ್ಚರ. ಅದೇ ವಿದೇಶ ಪ್ರಯಾಣ ಏನಾದರೂ ತಾವು ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಈ ದಿನ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳು ಶುಭವನ್ನು ಕೊಡ್ತದೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರ್ತಕ್ಕಂಥ ದಿನ. ವಾಹನಾದಿಗಳಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ನೇಹಿತರಿಂದ ಎಕ್ಸ್ಪೆಷಲಿ ಈ ದಿನ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಜೊತೆಗೆ ಹಣಕಾಸು ವಹಿವಾಟುಗಳು ಈ ದಿನ ಸ್ವಲ್ಪ ಮಟ್ಟಿಗೆ ಯಾರೊಟ್ಟಿಗೂ ತಾವು ಶೇರ್ ಮಾಡ್ಕೊಳ್ತಕ್ಕಂಥದ್ದು, I mean ದುಡ್ಡು ಕೊಡ್ತೀನಿ ಬೆಳಗ್ಗೆ ಸಾಯಂಕಾಲ ಕೊಡ್ತೀನಿ ಅಂತಕ್ಕಂಥದ್ದು ಬೇಡವೇ ಬೇಡ. It's very dangerous. ಈ ದಿನ ಹಣ ಮೋಸ ಆಗ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದರೆ ನೀವು ದುರ್ಗಾ ದೇವಸ್ಥಾನಕ್ಕೆ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ದುರ್ಗಾ ಸ್ತೋತ್ರಗಳನ್ನು ಪಠನೆ ಮಾಡಿ, ಶುಭ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಮ್ಮ ಆಸೆ ಆಕಾಂಕ್ಷೆಗಳು, ನಾನು ಭೂಮಿ ಖರೀದಿ ಮಾಡಬೇಕು, ಮನೆ ಕಟ್ಟಬೇಕು, ಹಾಗೆ ಫ್ಲ್ಯಾಟ್ ಖರೀದಿ ಮಾಡಬೇಕು ಅಂತಕ್ಕಂಥವ್ರು ನಿಮ್ಮ ಡಿಸೈರ್ನ ಫುಲ್ಫಿಲ್ ಮಾಡಲಿಕ್ಕೋಸ್ಕರ ಗುರುವಾರ, ಸೋಮವಾರ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಶಿವಲಿಂಗಕ್ಕೆ ಐದು ಬಿಲ್ವಪತ್ರೆಯನ್ನು ತಗೊಳ್ಳಿ. ಅದು ಒಂದು ಭಾಗಕ್ಕೆ ಪೂರ್ತಿ ಗಂಧವನ್ನು ಹಚ್ಚಿ ಗಂಧವನ್ನು ಲೇಪನೆಯನ್ನು ಮಾಡಬೇಕು. ಗಂಬ ಗಂಧವನ್ನು ಲೇಪನೆಯನ್ನು ಮಾಡಿ ತಾವು ಆ ಶಿವಲಿಂಗಕ್ಕೆ ಅದನ್ನು ಕಚ್ಚಬೇಕು. ಮನೆಯಲ್ಲಿ ಶಿವಲಿಂಗ ಇತ್ತ ಕಚ್ಚಿ, ತೊಂದರೆ ಇಲ್ಲ. ಅಥವಾ ದೇವಸ್ಥಾನಕ್ಕೆ ಹೋಗಿ ಈ ಥರ ಕೆಲಸವನ್ನು ಮಾಡ್ತೀರಾ, ಅರ್ಚಕರಿಗೆ ಹೇಳ್ಬೇಕು. ಈ ಥರದ ಅವರ ಅರ್ಚಕರ ಹತ್ರ ತಾವು ಕೇಳ್ಕೋಬೇಕು, ಈ ಥರದ ಒಂದು ನಾನು ವ್ರತವನ್ನು ಮಾಡ್ತಿದ್ದೇನೆ ಅಥವಾ ಪೂಜೆಯನ್ನು ಮಾಡ್ತಿದ್ದೀನಿ, ಈ ಐದು ಬಿಲ್ವಪತ್ರೆಯನ್ನು ಶಿವಲಿಂಗಕ್ಕೆ ಕಚ್ಚಿ ಅಂತ ಕೇಳಬೇಕು. ಕಚ್ಚಿ ಪೂಜಾರ್ಚನೆಗಳನ್ನು ಮಾಡಿಸ್ಕೊಂಡು ನಿಮ್ಮ ಸಂಕಲ್ಪವನ್ನು ಮಾಡಿಸ್ಕೊಳ್ಳಿ. ಇದನ್ನು ಆಗಿಂದಾಗೆ ರಿಪಿಟೇಷನ್ಸ್ ಮಾಡಿ ಖಂಡಿತವಾಗಿ ನಿಮ್ಮ ಮನೆ ನಿರ್ಮಾಣ ಅಥವಾ ಆಸ್ತಿ ಖರೀದಿ ಯೋಗ, ಫ್ಲ್ಯಾಟ್ ಖರೀದಿ ಯೋಗತೆ, ಹಾಗೆ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.